ಇಲ್ಲ, ಆಗಬಾರ್ದು ಅವ್ರಿಗೆ ಮಕ್ಕಳಾಗಬಾರ್ದು. ಮಕ್ಕಳಾಗ್ದಂಗೆ ನಾನೇ ಮಕ್ಕಳಾಗಬೇಕು. ಹಾಂ, ಅವ್ರದ್ದು ಆಸ್ತಿ ಎಲ್ಲ ನನಗೆ ಕೊಡ್ಬೇಕು, ಅವ್ರಿಗೆ ಮಕ್ಕಳಿಲ್ಲ ಅಂತ. ಹ್ಞೂ ನನ್ನ ಮಗನ ಮಗಳು ಒಬ್ಬಳೇ ಆಗಬೇಕು. ಹ್ಞೂ ಇಬ್ಬರಿಂದ ಒಬ್ಬರಾಗಬೇಕು, ಎಲ್ಲ ಆಸ್ತಿನೂ ಒಬ್ಬರಿಗೆ ಮಾಡಬೇಕು ಅನ್ನೋ ಆಸೆ ನನಗೆ. ಹ್ಞೂ ಇಲ್ಲ, ಅವ್ರಿಗೆ ಆಗಬಾರ್ದು, ಮಕ್ಕಳಾಗಬಾರ್ದು, ಆಗಬಾರ್ದು, ಆಗಬಾರ್ದು. ಹ್ಞೂ ಯಾರಿಗಾಗಿ ಮಾಡಿವಪ್ಪ ಅಂತೇಳಿ ನೋವು ಪಡಬೇಕು. ಹ್ಞೂ ನಾನೇ ಮಕ್ಕಳಾಗಬೇಕು, ಅವಳಿಗೆ ಆಗಬಾರ್ದು, ಆಗಬಾರ್ದು, ಆಗಬಾರ್ದು ಅಂತಂದರೆ ಏನಾದರೂ ಒಂದು ಮಾಡಲೇಬೇಕು. ಹ್ಞೂ ಏನು ಮಾಡೋಣ ಇವಾಗ, ಏನು ಮಾಡೋಣ? ಮಕ್ಕಳಾಗಬಾರ್ದು ಅವಳಿಗೆ. ಹ್ಞೂ ಯಾರು ಹೋಗಿ ಬರೋಣ ಬ್ಯಾಂಕಿಗೆ? ಹ್ಞೂ ಹೋಗಿ ಬರಬೇಕು. ಹಂಗೇನೆ ಅಲ್ಲಿ ಸ್ವಲ್ಪ ನಾನು ಏನೋ ತಗೋಬೇಕು. ಹ್ಞೂ ಅಬೋಷನ್ ಆಗ ಅಂಥದ್ದು ಏನೋ ನಾವು ಮಾತ್ರೆ ತಗೋಬೇಕು ನಾನು. ಹಾಂ, ಅಬೋಷನ್ ಮಾತ್ರೆ ಯಾರಿಗೆ? ಅಬೋಷನ್ ಮಾತ್ರೆ ಯಾರಿಗೆ ಬೇಕು? ಅಯ್ಯೋ ಯಾರಿಗೋ ಅಂಜಲಿ ಅಕ್ಕ, ಯಾರಿಗೆ ಅಂದರೆ ಆಗ ಅವಳಿಗೆ. ಹ್ಞೂ ಆ ಜಾನಕಿಗೆ ಏನಾದರೂ ಮಾಡಿ ಕುಡಿಸ್ಲೇಬೇಕು. ಹ್ಞೂ ಅಬೋಷನ್ ಮಾತ್ರೆ ಹಾಕ್ಬಿಟ್ಟು ಅವಳಿಗೆ ಮಾತ್ರೆ ಅದು ಕೊಟ್ಟು ಏನಾದರೂ ಒಂದು ಮಾಡಲೇಬೇಕಕ್ಕ, ಏನಾದರೂ ಒಂದು ಮಾಡಲೇಬೇಕು ನಾನು. ಹ್ಞೂ ಅವಳಿಗೆ ಮಕ್ಕಳಾಗಬಾರ್ದು, ಅವಳಿಗೆ ಮಕ್ಕಳಾಗಬಾರ್ದು, ನನಗೆ ಹೊಟ್ಟೆ ಉರಿತೈತೆ. ಹ್ಞೂ ಅದಕ್ಕೇನೆ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂದರೆ ಮಕ್ಕಳಾಗಬಾರ್ದು. ಹ್ಞೂ ಮಕ್ಕಳಾಗ್ದಂಗೆ ನನ್ನ ನನ್ನ ಮಗನಿಗೆ ನನಗೆ ಗಂಡು ಹುಡುಗ ಆಗುತ್ತೆ, ಆದರೆ ಫಸ್ಟ್ ನನಗೆ ಗಂಡು ಮಗುನೇ ಆಗೋದು. ಗಂಡು ಮಗು ಆದರೆ ನನ್ನ ಮಗ ಇರೋನೊಬ್ನಿಗೇನೆ ಚೆನ್ನಾಗಿ ಆಸ್ತಿ ಮಾಡಿ ಮಹಾರಾಜ ಮಹಾರಾಜನ ಥರ ಬೆಳೆಸ್ಬೇಕು. ಹ್ಞೂ ಅವ್ರಿಗೆ ಮಕ್ಕಳಾಗಲಿಲ್ಲ ಅಂತಂದರೆ ಅವ್ರದ್ದು ಆಸ್ತಿ ಎಲ್ಲನ ಅವ್ರೇನು ಮಾಡಿದ್ರು ಎಲ್ಲ ನನ್ನ ಮಗನಿಗೆ ಸಿಗುತ್ತೆ. ಹ್ಞೂ ಎಲ್ಲ ನನ್ನ ಮಗ್ಗೇನೆ. ಇರೋ ಒಬ್ಬ ಮಗನಿಗೆ ಮಹಾರಾಜ ಆಗಬೇಕು, ಇಬ್ಬರಿಂದ ಒಬ್ಬ ಇರಬೇಕು. ಹ್ಞೂ ಅದು ನನ್ನ ಮಗನೇ ಆಗಿರಬೇಕು, ನನ್ನ ಆಸೆ ನನಗೆ. ಹ್ಞೂ ಆ ರೀತಿ ಆಸೆ ಐತೆ ಅಂಜಲಿ ಅಕ್ಕ ನನಗೆ. ಅಲ್ಲ, ತರೋದೇನೋ ತರ್ಬೋದು ಅಬೋಷನ್ ಮಾತ್ರೆನ, ಆದರೆ ಯಾರು ಕೊಡ್ತಾರೆ? ಹಾಂ, ಯಾರು ಕೊಟ್ಟೆ ಕೊಡಿಸ್ತೀಯ? ಅವಳಿಗೆ ಹೆಂಗೆ ಕೊಡ್ತೀಯ? ಹಾಂ, ಏ ಇದೆಲ್ಲ ನಾ ಆಗ್ದಿಲ್ಲದ ಕೆಲಸ. ಹ್ಞೂ ಅಲ್ಲೂ ಯಾರೂ ಸುಮ್ಮ ಸುಮ್ಮನೆ ಕೊಡಲ್ಲ, ಟೆಸ್ಟ್ ಮಾಡ್ದಲೆ ಮಾತ್ರೆಗಳ ಯಾರೂ ಕೊಡಲ್ಲ ಕಣೆ. ಇಲ್ಲ, ಹಾಂ ಏನಾದರೂ ಮಾಡಿ ನನಗೆ ಒಬ್ಬರು ಗೊತ್ತಿರೋರು ಯಾರೋ ಪರಿಚಯ ಇದ್ದಾರೆ, ತಗೊಂಬರ್ತೀನಿ, ತರೋದೇ ನಾನು. ಹ್ಞೂ ಆದರೆ ಆ ಜಾನಕಿ ಕೊಡೋದೇ ಇರೋದು. ಆ ಜಾನಕಿ ಕೊಡ್ಬೇಕಂತಂದರೆ ನಾವು ಒಂದೊಳ್ಳೆ ಐಡಿಯಾ ಮಾಡಬೇಕು. ಹ್ಞೂ ಒಂದೊಳ್ಳೆ ಐಡಿಯಾ ಮಾಡಿ ಅವಳಿಗೆ ಅಬೋಷನ್ ಆಗೋ ಥರ ಮಾಡಬೇಕು. ಮಕ್ಕಳಂತೂ ಆಗಬಾರ್ದು, ಆಗಬಾರ್ದು, ಆಗಬಾರ್ದು ಅಂಜಲಿ ಅಕ್ಕ. ಹ್ಞೂ ಆಗಬಾರ್ದು, ಆಗಬಾರ್ದು ಅಂತ ಅಂದ್ಕೊಂಡಿದ್ದೀನಿ ದೇವ್ರ ದಯದಿಂದನ. ಹಂಗಾದ್ರೆ ಸಾಕಾಗೈತೆ. ಹ್ಞೂ ಆಗಬಾರ್ದು ಅವಳಿಗೆ, ನನಗೆ ಆಗಬೇಕೆ ಹೊರ್ತು ಮಕ್ಕಳು ಅವಳಿಗೆ ಆಗಬಾರ್ದು. ಹ್ಞೂ ಅವಳಿಗೆ ಆಗಬಾರ್ದು, ನಾನು ಅದೇ ಅಂದ್ಕೊಂಡಿರೋದು. ಹ್ಞೂ ನನ್ನ ಮಕ್ಕಳು ನನಗೆ ಮಕ್ಕಳು ನನಗಾಗಬೇಕು, ಅವ್ರು ನನ್ನ ಹತ್ರ ಬರಬೇಕು. ಏ ಬೇಡತ್ತ ಮಕ್ಳು ಮರಿ ಆದ್ರೆ ಒಟ್ಟು ಸಾಕಾಗೋದು ತಲೆ ನಾವು ಅದು ಮಾತ್ರ ತಿಳಿಯಲ್ಲ, ಬಡ್ಕಮಲ್ಲ. ಏ ಅದಕ್ಕೇನು ತಿಳಿಯಲ್ಲ ಏನಿಲ್ಲ, ಅದನ್ನ ಹುಡುಗರ್ನ ಹೆಂಗೆ ಸಾಕುತ್ತೋ ಏನೋ, ತಿಳುವಳಿಕೆನೇ ಇಲ್ಲ. ತಿಳುವಳಿಕೆ ಇಲ್ಲದ ಮಕ್ಕಳನ್ನ ಹೆಂಗೆ ಸಾಕುತ್ತೆ, ಹೆಂಗೆ ಸಾಕ್ತಾಳೋ ಏನೋ ಅದೆಲ್ಲ ಗೊತ್ತಿಲ್ಲ ನನಗೆ. ಹ್ಞೂ ಒಟ್ಟಿನಲ್ಲಿ ಅವಳಿಗೆ ಆಗಬಾರ್ದು, ನನಗೆ ಆಗಬೇಕು. ಅವ್ರ ಆಸ್ತಿ ಎಲ್ಲ ನನ್ನ ಮಗಂಗೆ ಮಾಡಬೇಕು. ಹ್ಞೂ ಇವಾಗ ನೆಂಟ್ರದ್ದು ಹತ್ತು ಎಕರೆ ಹೊಲ ಇರ್ಬೋದು, ಅವೆಲ್ಲ ನನ್ನ ಮಗನ ಹೆಸ್ರಿಗೆ ಬರಿಬೇಕು. ಹ್ಞೂ ಇವಾಗ ನಾವು ಮಾಡೋ ಅಂಥ ಆಸ್ತಿ ಆಗಿರ್ಬೋದು, ಅವ್ರ ಆಸ್ತಿ ಎಲ್ಲ ನನ್ನ ಮಗ ಒಬ್ಬನಿಗೆ ಸಿಗಬೇಕು ಅನ್ನೋ ಆಸೆ ನನಗೆ. ಹ್ಞೂ ಇಬ್ಬರಿಂದ ಒಬ್ರು ಇರಬೇಕು, ಮಹಾರಾಜ ಮಹಾರಾಜ ಆಗ್ಬೇಕು ನನ್ನ ಮಗ, ಆ ರೀತಿ ಆಸೆ ಐತೆ ನನಗೆ.
ಸರಿ ಆಯ್ತು ಬಾ ಹೋಗೋಣ. ಎಲ್ಲ ಡಾಕ್ಯುಮೆಂಟ್ ತಕ ಹೋಗಿ ಬ್ಯಾಂಕ್ನಾಗ ಹೋಗಿ ಲೋನ್ ಬರ್ಸಿ ಆ ಲೋನಿನ ಮಾತಾಡಿ ಹಂಗೆ ತಗೊಂಡು ಬರೋಕ್ಕಾಗುತ್ತೆ. ಹ್ಞೂ ಏನು ಮಾಡೋಣ, ನಾವೇನು ಅನ್ಕೊಂತೀವಿ ಅದನ್ನ ಮಾಡಬೇಕು. ತಿರ್ಗಿ ಅವಳು ಸವಾಸಕ್ಕೆ ಹೋದ್ರೆ ತಿರ್ಗಿ ಎಲ್ಲಪ್ಪ ಅಮ್ಮಂಗಾಗುತ್ತೆ. ಹ್ಞೂ ಮೊನ್ನೆನೂ ದಂಡ ಕಟ್ಕೊಟ್ಟಿದ್ದೀವಲ್ಲ, ಅದಕ್ಕೆ ಭಯ ಆದಂಗೆ ಆಗುತ್ತೆ ಕಣೆ. ಇಲ್ಲ ಗೊತ್ತಾಗ್ದಿಲ್ದಂಗೆ ಮಾಡಬೇಕು ಅಂಜಲಿ ಅಕ್ಕ. ಹ್ಞೂ ಗೊತ್ತಾಗ್ದಿಲ್ದಂಗೆ ಮಾಡ್ಬೇಕು ಇದೆಲ್ಲನ, ಒಬ್ರಿಗೆ ಗೊತ್ತಾಗಬಾರ್ದು ಆ ರೀತಿ ಮಾಡಬೇಕು. ಹೆಂಗೆ ಮಾಡಬೇಕು ಏನೋ ಒಂದು ಗೊತ್ತಾಗಲ್ಲಮ್ಮ. ಹ್ಞೂ ಅದೇ ಹೆಂಗೆ ಮಾಡ್ತೀವೋ ಏನೋ. ಅತ್ತೆ ಅತ್ತೆ ಬಾರತ್ತೆ, ಬರ್ತಾ ಇದೀಯಾ? ಬಾ ಬಾರತ್ತೆ ಬಾ, ನಾನು ನಿನ್ನ ಬತ್ತೀಯ ಅಂತಲೇ ನೋಡ್ತಿದ್ದೆ. ಹ್ಞೂ ಎಲ್ಗ ಹೋಗ್ತೈತಲ್ಲ ನಮ್ಮ ಅತ್ತೆ ಅಂತ. ಹೋಗ್ತಿದ್ದು ಅರಸಿಲ್ವೇ? ಹಾಂ ಅಲ್ಲಿನೂ ಉಗಿದು ಕಳ್ಸಿದೀನಿ, ಇನ್ನು ಅತ್ತೆ ಅಂತ ಮಾತಾಡಿಸ್ತಾ ಇದೀಯಾ? ನಾನೇನೋ ಸಿಟ್ಟಂಗೆ ಮಾತಾಡ್ತೀನಿ, ಆಮೇಲೆ ಏನೋ ಮತ್ತೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ಸುತ್ತೆ ಅಂತ ನಾನು ಹೇಳಿದ್ನಲ್ಲ. ಬಾರತ್ತೆ ನೀನು ಇಲ್ಲದ್ಕೆ ಬೇಜಾರಾಗ್ತೈತೆ ಬಾ, ನಾವು ಬೇರೆ ಮನೆ ಮಾಡಿದ್ದೀವಿ, ಇಲ್ಲೇ ಇರು ಬಾ. ಹ್ಞೂ ಬಾರತ್ತೆ ಬಾ, ಇಲ್ಲೇ ಇರು ಬಾ. ಹ್ಞೂ ನಮಗೂ ಒಂಥರ ನೀ ಇದ್ರೆ ಏನೋ ಒಂಥರ ನೆಮ್ಮದಿ. ನೀನು ಇಲ್ಲೊತ್ತಿಗೆ ಮನೆಯಾಗೆ ಎಷ್ಟೋ ಜನ ಇಲ್ಲ ಅಮ್ಮಂಗೆ, ನಮ್ಮ ಅತ್ತಿದ್ರೇನೇ ವಾಸಿ. ಬೀಸ್ಕ ಪಳ್ಕೊಡಿತೀನಿ ಲವಡಿ ಮುಂಡೆ. ನಾನು ಹೇಳಲಿಲ್ವೇ, ನಾನು ಮಾತಾಡ್ಸೋದಾಗಲಿ ನಾನು ಕರೆಯೋದಾಗಲಿ ಅದೆಲ್ಲ ಮಾಡಬೇಡ. ನಾನಂತೂ ಇವ್ರ ಮನೆ ಬಿಟ್ಟು ಬರಲ್ಲ. ಇನ್ಮೇಲಿಂದ ನಾನು ನನ್ನ ಮಗ ಸೊಸೆ ಏನಿದ್ರು ಇವರೇನೆ. ಹ್ಞೂ ನಾ ಈಗ ನಾಗಮ್ಮ ಮಕ್ಕಳನ್ನ ಸಾಕೊಂಡು ನಿಮ್ಮದೇ ಇದ್ಬಿಡ್ತೀನಿ ಅಂತೇಳಿ ಹೇಳಿದ್ದೀನಿ ನಾನು. ಹ್ಞೂ ಹಂಗಂದ್ರೂ ಹ್ಞೂ ನೀನು ಮಾತಾಡ್ತೀಯ? ಓ ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ. ನಾನು ಯಾಕೆ ನೀನು ಮಾತಾಡ್ಸೋದು, ಯಾಕೆ ನೀನು ನಾನು ಮಾತಾಡ್ಸೋದು ಅಂತ? ಹ್ಞೂ ಮಾತಾಡ್ಸ್ಬಿಟ್ಟಿದಿ ಅಂದ್ರೆ ಸರಿಯಾಗೋದಿಲ್ಲ. ಯೋಟುಗಳನಿ ಅಲ್ಲಿಂದ ಮುಗಿದು ಕಳ್ಸಿದ್ದೀನಿ, ನಾನು ಮಾತಾಡಿಸ್ಬೇಡ ನೋಡು, ನಾನು ಮಾತಾಡ್ಸಿದಿ ಅಂದ್ರೆ ಸರಿಯಾಗೋದಿಲ್ಲ ಲೋಪರ್ ಮುಂಡೆ ಅಂತ ಬೈದಿದ್ದೀನಿ. ಹ್ಞೂ ಬೈದ್ಮೇಲೂ ಇನ್ನು ನಿನಗೆ ಮಾನ ಮರ್ಯಾದೆ ಇಲ್ಲ ಅಂದರೆ ಹ್ಞೂ ಯಾರನ್ನ ಏನಂತಾರೆ ನೀನು? ನಮ್ಮ ಅತ್ತೆ ಅಂದರೆ ನನಗೆ ಭಾಳ ಭಾಳ ಇಷ್ಟ. ಹ್ಞೂ ಅದಕ್ಕೆ ಅಲ್ಲೂ ಹೋಗ್ತಾ ಇರು, ಇಲ್ಲಿಗೂ ಬರ್ತಾ ಇರು. ಹ್ಞೂ ಗಳಪ್ಪ ನೋಡಿ ಇವ್ರು ಮಾತಾಡ್ಸಲ್ಲ ಅಂಬ ಇಷ್ಟೋರ ಬೇಡ, ಅದಕ್ಕಾಗಿ ನಾನು ಕರಿಯಕ್ಕೆ ಬಂದಿದ್ದು. ಬತ್ತಾ ಹೋಗ್ತಾ ಇರು, ನಮ್ಮ ತಾಗು ಇರು, ಇವ್ರ ತಾಗ ಇರು ಅಂತ ಹೇಳಿ ನಾನು ಅದಕ್ಕೇನೆ ಹೇಳಿದ್ದು. ಹ್ಞೂ ಹೇಳಿರೆ ನೀನು ಕೇಳಲಿಲ್ಲ. ಹ್ಞೂ ಇಬ್ರು ತಗೋ ಚೆನ್ನಾಗಿ ಕಿತ್ಕೊಂಡು ಹೋಗಮ್ಮ ಅಂತೇಳಿ ಹೇಳೋದು. ಏ ಬಿಡು, ಅವಳು ಮಾತಾಡಲ್ಲ, ಯಮ್ಮನ್ನೇನು ಮಾತಾಡಿಸ್ತೀಯ? ನಾನು ಇದು ಚೆನ್ನಾಗಿದ್ರೆ ಇದ್ರ ಮುಖಾಂತರ ಅಲ್ಗೂ ಇಲ್ಗೂ ಕೂಡ ಓಡಾಡ್ಕೊಂಡಿರು ಅಂತ ಹೇಳಿದ್ದೀನಿ. ಹ್ಞೂ ಇದ್ರ ಮುಖಾಂತರ ಮಾತ್ರೆ ಅದನ್ನು ಕೊಡಿಸ್ಬೋದು. ಹ್ಞೂ ಈಗ ಅವಳಿಗೆ ಮಾತ್ರೆ ಕೊಟ್ಟಿರ್ತಾರೆ ಅನ್ಕ, ಅದಕ್ಕೆ ಗೊತ್ತಾಗಲ್ವಲ್ಲ, ಅದಕ್ಕೆ ಬದಲಾಯಿಸಿ ಇಕ್ಬಿಡ್ಬೇಕು. ಹ್ಞೂ ಬದಲಾಯಿಸಿ ತಾಮಂಗೆ ಮಾಡಬೇಕು. ಹ್ಞೂ ಅವಳ ಮಾತ್ರೆ ಎಲ್ಲಿ ಇಕ್ಕಿರ್ತಾರೆ ಮಾತ್ರೆ ಕವರ್ ನೋಡ್ಕೊಂಡು ಇಕ್ಬಿಡ್ಬೇಕು ಒಳಕ್ಕೆ. ತಾಂಬರದಂತೆ ತಾಂಬರನ ಅವಳು ಯಾವಾಗಲೂ ಬಾಗಿಲು ತೆಗ್ದು ಹೋಗ್ತಿರ್ತಾಳೆ. ಹ್ಞೂ ಬಾಗಿಲು ತೆಗ್ದು ಹೋಗ್ಬೇಕಾದ್ರೆ ನಾವು ಆ ಮಾತ್ರೆಗಳೆಲ್ಲ ತಾಂಬಂದು ಅವಳ ಮಾತ್ರೆಗಳು ಎಲ್ಲಿಕ್ಕಿರ್ತಾಳೆ ಏನು ಎತ್ತ ಅಂತೇಳಿ ಸ್ವಲ್ಪ ತಿಳ್ಕೊಂಡು ನೋಡ್ಕೋಬೇಕು. ಎಲ್ಲಿಕ್ಕಿರ್ತಾರೆ ಮಾತ್ರೆಗಳಲ್ಲೆಲ್ಲ ಟಿ ವಿ ಸ್ಟ್ಯಾಂಡ್ ತವೆಲ್ಲ ಇಕ್ಕಿರ್ತಾರೆ. ಯಾವಾಗಲೂ ಬಾಗಿಲು ತೆಗ್ದು ಅದೃಷ್ಟ ಅದೃಷ್ಟ ಅಂತೇಳಿ ಅದೃಷ್ಟ ಅಂತಕ್ಕೆ ಹೋಗ್ತಿರ್ತಾಳೆ. ಅದಕ್ಕೇ ನಾವು ಮಾತ್ರೆಗಳೆಲ್ಲ ತಗೊಂಡೋಗಿ ಅವನ್ನ ನಾವು ತಂದಿರೋ ಮಾತ್ರೆ ಅದ್ರ ಕೀ ಎಕ್ಸ್ಚೇಂಜ್ ಮಾಡಬೇಕು. ಹ್ಞೂ ಆವಾಗ ಚೆನ್ನಾಗಿರುತ್ತೆ. ಹ್ಞೂ ಎರಡು ಹೆಚ್ಚಾಗಿ ತಂದು ಎಕ್ಸ್ಚೇಂಜ್ ಮಾಡಿದರೆ ಆವಾಗ ಭಾಳ ಚೆನ್ನಾಗಿರುತ್ತೆ, ಗೊತ್ತಾಗ್ದಿಲ್ದಂಗೆ ಆಗುತ್ತೆ. ಹ್ಞೂ ಒಟ್ಟಿನಲ್ಲಿ ಅವಳು ಇಲ್ಲ ಸಮಯದಾಗೆ ಅವ್ನು ಸಂಜೆ ಅಮ್ಮನ ಕೆಲಸ ಪಲ್ಸಕ್ಕೆಲ್ಲನೂ ಹೋಗಿರ್ತಾನಲ್ಲ, ಆವಾಗ ಮಾಡಬೇಕು. ಹ್ಞೂ ಅವಳಿಗೆ ಗೊತ್ತಾಗಬಾರ್ದು, ಅದಕ್ಕೆ ಗೊತ್ತಾಗೋದು ಇಲ್ಲಿ ಅವಳು ಒಂದಿಟ್ಟು. ಹ್ಞೂ ನನ್ನ ಮಗ ಆದರೆ ಗೊತ್ತಾಗುತ್ತೆ ಅನ್ಬೋದು, ಅದಕ್ಕೇನು ಗೊತ್ತಾಗಲ್ಲ. ಹ್ಞೂ ಅದಕ್ಕೆ ಗೊತ್ತಾಗಲ್ಲ ಹೇಳಾಲೇನೆ ನಾನು ನೋಡಿದ್ದೀನಿ, ಗೊತ್ತಾಗಲ್ಲ ಅವಳಿಗೆ. ಹ್ಞೂ ಅದಕ್ಕೇ ಫಸ್ಟ್ ಕೆಲಸ ಮಾಡ್ಬೇಕು, ಹಂಗೆ ಮಾಡ್ಬೇಕು ನಾವು. ಹ್ಞೂ ನಾನು ಮಾತಾಡ್ಸೋಣ ಅಂತ ಹೋದ್ರೆ ಎದ್ದಾಗ ಹಂಗೆ ಬೈಕ್ ಬಂದಂಗೆ ಬೈತಾಳೆ. ಹ್ಞೂ ನಾನು ನಮ್ಮ ಅಯ್ಯಪ್ಪ ಇಬ್ಬರು ಹೋಗಿದ್ದೀವಿ. ಬಾರಮ್ಮ ತಾಯಿ, ಏನು ಮಾಡೋಕ್ಕಾಗುತ್ತೆ ನೀನಂತ ಹಂಗೆ ಮಾಡಿದೆ, ಅಲ್ಗೂ ಇಲ್ಗೂ ಬತ್ತಾ ಹೋಗ್ತಾ ಇರು, ನಾವು ಬೇರೆ ಮನೆ ಮಾಡ್ಕೊಂಡಿದ್ದೀವಿ, ತೀರ ನಾನು ನೀವು ಹೇಳ್ದಂಗೇನು ನಾವು ಬೇರೆ ಮನೆಯಾಗ ಇದ್ದೀವಿ ಅಂತೇಳಿ ನಾನು ಈ ಪ್ಲಾನ್ ಮಾಡೀನಿ. ಹ್ಞೂ ಏ ಮುಂಕುಟೆ ಹೇಳಿರಾತು ಅಂತೇಳಿ ಅಂದ್ಕೊಂಡೆ. ಹ್ಞೂ ಇದೇನು ಪೂರ ಬದಲಾಗೈತೆ ಕಣಮ್ಮು. ಹ್ಞೂ ಈಗೇನು ಹಂಗೆ ಜಾನ್ಕಮ್ಮ ಸೊಸೆ ಜಾನ್ಕಮ್ಮ ಸೊಸೆ ಜಾನಕಿ ನನ್ನ ಸೊಸೆ ಜಾನಕಿ ನನ್ನ ಸೊಸೆ ಅಂಬುತ್ತಿ. ಹ್ಞೂ ನೀನು ನೋಡಿ ಸಹಿಸ್ಕೊಂಬಕ್ಕಾಗಲ್ಲ. ಅವರು ಎಲ್ಲರೂ ಸೆನಕ್ಕಾದ್ರು. ಹ್ಞೂ ಇವರು ಎಲ್ಲರೂ ಸೆನಕ್ಕಾದ್ರು. ಅವಳನ್ನ ಸೋಡಿನೂ ದೀಪನೂ ಕರ್ಕೊಂಡು ಹೋಗಕ್ಕೆ ಬಂದಿದ್ರು ಎದ್ದಾಗ. ಹ್ಞೂ ಕರ್ಕೊಂಡು ಹೋದ್ರು. ನನಗೆ ನೋಡಿ ಒಟ್ಟು ರೀತಿ ನೀನು ನೋಡಿದೆ ಅವ್ರು ಮಂತಕ್ಕೆ ಹೋಗಿದ್ದ. ಹ್ಞೂ ಅಯ್ಯೋ ನನಗಂತೂ ನೋಡಿ ನಾವು ಇಬ್ಬರು ಜೊತೆಗೆ ಹೋದ್ವಲ್ಲ. ಹ್ಞೂ ಮಾತಾಡ್ಕೊಂಡು ನೀನಂತೂ ರಪ್ಪನ್ ಮರೀತಿಯಮ್ಮ. ಹ್ಞೂ ಇಬ್ಬರು ಮಾತಾಡ್ಕೊಂಡು ಜೊತೆಗೆ ಹೋಗಿದ್ದೀವಿ ನೋಡು. ಇನ್ನು ಸೆನಕ್ಕಾದರೂ ನಾವು ಯಾಕೆ ಇದು ಮಾಡಬೇಕು, ಎಲ್ಲರೂ ಸೆನಕ್ಕ ಇದ್ದಾರೆ ಅಂತ ನೋಡೆಲ್ಲ ಹೆಂಗೆ ಸೆನಕ್ಕಾಗ್ತಾರೆ ಇದ್ಕಿದ್ದಂಗೇನೆ. ಹ್ಞೂ ನೋಡಮ್ಮ ಎಂತೆಂಥ ಜನ ಇರ್ತಾರೆ. ಹ್ಞೂ ನೋಡು. ಹ್ಞೂ ನಮ್ಮಂಥರ್ನಾದ್ರೆ ಹೆಂಗೆ ನಿಷ್ಠರ ಮಾಡ್ತಾರೆ ನೋಡು, ಅವರೆಲ್ಲ ಹೆಂಗೆ ಸೆನಕ ಇದ್ದಾರೆ ಹೆಂಗಾದ್ರು ಅಂತ. ಹ್ಞೂ ನಮ್ಮನ್ನು ಸುಮ್ಮನೆಗಳಪ್ಪ ಹಿಂಗೆ ಮಾಡಿರು ಹಿಂಗಂದ್ರು ಬಂದು ನಿಷ್ಠುರ ಒರೆಸ್ತಾರೆ. ಹ್ಞೂ ಮತ್ತು ಏನಾದರೂ ಮಾಡಿ ನಾ ಇವಾಗ ನೋಡಿ. ಹ್ಞೂ ಹೋಗೋಣೆಲ್ಲ ಡಾಕ್ಯುಮೆಂಟ್ ತಗೊಂಡು ಹೋಗಿ ಏನು ಮಾಡೋಣಪ್ಪ ಮನಗಾಯ್ತು ನನಗೆ ಅವತ್ತ. ಹ್ಞೂ ನಾನು ಸುಮ್ಮನೆ ಹುಣಸೆ ಮರಗಳು ಇವಾಗೆಲ್ಲ ಬರ್ತಾವಲ್ಲ, ಹುಣಸೆ ಮರಗಳೆಲ್ಲ ತಗೊಂಡು ಅವನ್ನೆಲ್ಲ ಬಡಿಸ್ಬಿಟ್ಟು ಹುಣ್ಸೆಹಣ್ಣೆಲ್ಲ ಕುಡಿಸಿ ಮಾರ್ಕೆಟ್ಗೆ ಹಾಕಿ ಚೆನ್ನಾಗಿ ಬೀಜದ್ದು ಬರುತ್ತೆ ಲಾಭ. ಹ್ಞೂ ಹಣ್ಣಿಂದು ಸಿಗುತ್ತೆ. ಹ್ಞೂ ಬೀಜ ಏನು ಹುಣಸೆ ಬೀಜ ಯಾಕೆ ಮಾರ್ತೀವ ಅದ್ರಾಗೆ ಕೂಲಿದ್ದು ಕುಟ್ಟಿದ್ದು ಬಡ್ದಿದ್ದು ಹ್ಞೂ ಎಲ್ಲನ ಮಾರಿದ್ದು ಅದೆಲ್ಲ ಆಗುತ್ತೆ ಖರ್ಚು. ಹ್ಞೂ ಬೀಜದಾಗೆ ಹೊಲ್ಟೋಗುತ್ತೆ. ಇನ್ನು ಹಣ್ಣಿಂದ ಹಣ್ಣಿನ ಲಾಭ ನಮ್ಗೆ ಉಳಿತೈತೆ. ಹ್ಞೂ ಇಟೋ ಇಟೋ ನಾವು ಬಂಡವಾಳ ಹಾಕಿ ಹುಣಸೆ ಮರಗಳು ಮಾಡ್ಕೊಂಬನ ಅಂದರೆ ಇನ್ನದು ಈಗ ಅದೇ ತಕ್ಕ ಅದೇನು ಬರೋಲ್ಲ. ಹ್ಞೂ ಅದಕ್ಕೇ ಏನು ಮಾಡೋಣ ನಮ್ಮಂಗೆ ಆಯ್ತು ಹೋಗತ್ತೆ ನನಗಂತೂ. ಅದಕ್ಕೆ ನಾನು ಸುಮ್ಮನೆ ಈರುಳ್ಳಿ ಬೆಳ್ಳುಳ್ಳಿ ತಗೊಂಬಂದು ಈರುಳ್ಳಿ ಬಿಸ್ನೆಸ್ ಮಾಡೋಣ ಅಂತ ಇದ್ದೀನಿ. ಹ್ಞೂ ಈರುಳ್ಳಿ ತಗೊಂಬರೋಣ ಸುಮ್ಮನೆ ಎಲ್ಲ. ನಾ ಇವಾಗ ರೈತರ ತಾಗೆಲ್ಲ ದಪ್ಪನ ಕೊಡ್ತಾ ಇದ್ದಾರಲ್ಲ, ಚೆನ್ನಾಗಿ ತಗೊಂಬಂದು ಬೆಂಗಳೂರಿಗೆ ಮಾರ್ಕೆಟ್ಗೆ ಹಾಕೊಂಡು ಹೋಗ್ಬಿಟ್ರೆ ಚೆನ್ನಾಗಿ ಲಾಭ ಸಿಗುತ್ತೆ. ಹ್ಞೂ ಆ ಥರ ಬಿಸ್ನೆಸ್ ಮಾಡೋಣ ಅಂತ. ಹಾಂ ಏನಂತೀಯ? ಸರಿ ಆಯಿತು ಬಾ, ಹಿಂಗೆ ಕೈ ಕಟ್ಕೊಂಡ್ರೆ ಆಗಲ್ಲ, ಏನಾದರೂ ಒಂದು ಮಾಡ್ತಿರ್ಬೇಕು. ಕೈ ಕೆಸರಾದರೆ ಬಾಯಿ ಮೊಸರು. ಏನಾದರೂ ನಾವು ಮಾಡಿ ಹಿಂಗೆ ಮುಂದುವರಿತಾ ಇರಬೇಕು. ಹಿಂಗೆ ಇದ್ರೆ ಆಗಲ್ಲ ಜೀವನ ಅಂಜಲಿ ಅಕ್ಕ. ಹ್ಞೂ ನಾವು ಏನಾದರೂ ಒಂದು ಹೊಸ ಹೊಸ ಪ್ರಯತ್ನಗಳನ್ನ ಮಾಡ್ತಾ ಇರಬೇಕು. ಬಾ ಹೋಗೋಣ. ಹ್ಞೂ ಅವ್ರಿಗೆ ತಕ್ಕನಂತೆ ನಾವು ಇರಬೇಕು ಬಾ. ಹ್ಞೂ ಏನಾದರೂ ಮಾಡಿ ಮಾತ್ರೆ ಬದಲಾಯಿಸಬೇಕಕ್ಕ. ಹ್ಞೂ ಮೊದಲು ಬದಲಾಯಿಸ್ಬೇಕು ಬಾ. ಹ್ಞೂ ಅವಳಿಗೆ ಒಟ್ಟಿನಲ್ಲಿ ಆಗಬಾರ್ದು, ನನಗೆ ಅದೇ ಇರೋದು. ಅವಳಿಗೆ ಆಗಬಾರ್ದು ಆಗಬಾರ್ದು ಆಗಬಾರ್ದು, ನನಗಾಗಬೇಕು ಅನ್ನೋದು ಫಸ್ಟ್ ನನಗಾಗಬೇಕು. ಹ್ಞೂ ನನಗಾಗಬೇಕು ಫಸ್ಟು, ನನ್ನ ನಾನು ಚೆನ್ನಾಗಿರ್ಬೇಕು, ಆಮೇಲೆ ನೆಕ್ಸ್ಟ್ ಅವಳದು. ಹ್ಞೂ ನನಗಾಗ್ದಲೆ ಅವಳಿಗಾದರೆ ನೋಡಪ್ಪ ನನಗೆ ಮೈ ಇವಳಿಗಿನ್ನೂ ಆಗಲಿಲ್ಲ ಆಗಲಿಲ್ಲ ಅಂತಾರೆ. ಹ್ಞೂ ನನಗೇನು ಅವ್ರದ್ದು ಆಗ್ದಂಗೆ ಅವ್ರ ಮಕ್ಳದು ಎಲ್ಲನೂ ನನ್ನ ಮಗನ ನನಗೊಬ್ಬರು ಮಗನಿಗೆ ಇಕ್ಕಿ ನಾವು ಅಷ್ಟೇ ಚೆನ್ನಾಗಿರ್ಬೇಕಂತ ನನಗೆ. ಹ್ಞೂ ಅವಳಿಗೆ ಏನು ಗೊತ್ತಾಗಲ್ಲ ಏನಿಲ್ಲ, ಸುಮ್ಮನೆ ಮಕ್ಕಳಾದ್ರೂ ಅವನ್ನೇನು ಅಯ್ಯ ಅನ್ನಿಸ್ಕೊಂಡು ತಿಳುವಳಿಕೆ ಇರಲ್ಲ, ಅವಳಿಗೂ ತಿಳುವಳಿಕೆ ಇಲ್ಲ, ಮಕ್ಕಳಿಗೂ ತಿಳುವಳಿಕೆ ಇಲ್ದಂಗೆ ಆಗುತ್ತೆ ಅಂತ ಅಷ್ಟೇ. ಹ್ಞೂ ಏ ತಡಿ ನೋಡೋಣ ಹೆಂಗೆ ಹೆಂಗಾಗುತ್ತೆ. ತಾರುಗಂತೂ ಒಂದು ಜಾನಕಿ ಪ್ರೆಗ್ನೆಂಟ್ ಆಗಿರೋದಕ್ಕೆ ಏನು ಮಾಡೋಣ ಏನು ಮಾಡೋಣ ಅನ್ನಿಸ್ತೈತೆ. ಅದಕ್ಕೆ ಮಾತ್ರೆ ತೊಗೊಂಬಂದು ಟ್ಯಾಬ್ಲೆಟ್ ಬದಲಾಯಿಸಕ್ಕಂತೇಳಿ ನಿರ್ಧಾರ ಮಾಡ್ಕೊಂಡವಳೆ. ನೋಡೋಣ ಇನ್ನು ಏನೇನಾಗುತ್ತೆ ಅಂತೇಳಿ ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.